ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗಿಯಾದಂಥ ನಮ್ಮ ಭಾರತೀಯ ಜನತಾ ಪಕ್ಷ ಪ್ರಧಾನ ಕಾರ್ಯದರ್ಶಿ ಮಳುಗೌಡ ಪಾಟೀಲ್ ನಮಸ್ಕರಿಸಿ, ಅದೇ ರೀತಿ ನಮ್ಮ ಭಾರತೀಯ ಜನತಾ ಪಕ್ಷದ ನಾಯಕರಾದಂಥ ಸಂಜುಗೌಡ ಪಾಟೀಲ್ ನಮಸ್ಕರಿಸಿ, ಅದೇ ರೀತಿ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ನಮಸ್ಕರಿಸಿ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದಂಥ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ಯುವ ವಿಜೇಂದ್ರ ಅವರು ಒಂದು ಹೇಳಿಕೆ ಕೊಟ್ಟಿದ್ದರು. ಬರುವ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರ್ತೈತಿ ಅಂತಕ್ಕಂಥದ್ದು. ಅವರು ಯಾವ ಆಧಾರ ಹೇಳಿದ್ರಂದ್ರೆ, ಇವತ್ತು ನಮ್ಮ ರಾಜ್ಯದ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಜೊತೆ ಮಾತನಾಡಿ, ಇವತ್ತು ರಾಜ್ಯದ ಜನರ ಮನಸ್ಸಿನ ಮನದಾಳವನ್ನು ಅರ್ಥ ಮಾಡಿಕೊಂಡು, ಅಷ್ಟೇ ಅಲ್ಲದ ಇವತ್ತು ಕಾಂಗ್ರೆಸ್ಸದ ನಾಯಕರು, ಕಾಂಗ್ರೆಸ್ಸದ ಕಾರ್ಯಕರ್ತರು ಏನು ಮಾತಾಡ್ತಾರ, ಬರುವ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿಗೆ ಗೆಲುವು ಇಲ್ಲ ಅಂತಕ್ಕಂಥ ಎಲ್ಲ ವಿಚಾರ ಇಟ್ಕೊಂಡ ಅವರು ಬರುವ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಗೆಲುವು ಸಾಧ್ಯತೆ ಅಂತಕ್ಕಂಥದ್ದು ಹೇಳಿದರು. ಅದರ ಪ್ರತಿಯಾಗಿ ನಮ್ಮ ರಾಜ್ಯದ ಕೈಗಾರಿಕಾ ಮಂತ್ರಿಗಳು, ಬಿಜಾಪುರ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದಂಥ ಎಂ ಬಿ ಪಾಟೀಲ್ ಸಾಹೇಬರು ಒಂದು ಹೇಳಿಕೆ ಕೊಟ್ಟರು. ಭಾರತೀಯ ಜನತಾ ಪಕ್ಷದ ನಾಯಕತ್ವದ ಬಗ್ಗೆನೇ ಪ್ರಶ್ನೆ ಮಾಡಿದರು. ಅದರ ವಿಶೇಷವಾಗಿ ಬಿಜಾಪುರ ಜಿಲ್ಲೆಯ ಭಾರತೀಯ ಜನತಾ ಪಕ್ಷದ ನಾಯಕತ್ವದ ಬಗ್ಗೆನೂ ಕೂಡ ಪ್ರಶ್ನೆ ಮಾಡಿದರು. ಭಾರತೀಯ ಜನತಾ ಪಕ್ಷದಲ್ಲಿ ನಾಯಕರು ಯಾರಿದ್ದಾರೆ ಅಂತಕ್ಕಂಥದ್ದು. ನಾ ಉಸ್ತುವಾರಿ ಮಂತ್ರಿಯಾದಂಥ ಎಂ ಬಿ ಪಾಟೀಲ್ ಸಾಹೇಬ್ರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ, ಭಾರತೀಯ ಜನತಾ ಪಕ್ಷ ಬಿಜಾಪುರ ಜಿಲ್ಲೆಯಲ್ಲಿ ಬಹಳಷ್ಟು ಬಲಿಷ್ಠ ಆಗಿದೆ, ಬಹಳಷ್ಟು ನಾಯಕರು ಭಾರತೀಯ ಜನತಾ ಪಕ್ಷದಾಗದ. ಭಾರತೀಯ ಜನತಾ ಪಕ್ಷ ಪ್ರತಿಯೊಬ್ಬ ಕಾರ್ಯಕರ್ತನೂ ಕೂಡ ನಾಯಕತ್ವ ಗುಣವನ್ನು ಕಲಿಸ್ಕೊಟ್ಟೈತಿ. ಆದರೆ ಈ ಪ್ರಶ್ನೆ ಇರೋದು ಕಾಂಗ್ರೆಸ್ ಪಕ್ಷಕ್ಕೆ. ಕಾಂಗ್ರೆಸ್ ಪಕ್ಷದಲ್ಲಿ ಏನ್ ನಾಯಕರ ತೆಗೀರಿ ನೀವು, ನಿಮ್ಮನ್ನು ಬಿಟ್ರೆ ಎರಡನೇ ಲೆವೆಲ್ ನಾಯಕರನ್ನ ಮುಂದೆ ಬಿಡಂಗಿಲ್ಲ ನೀವು. ನಿಮ್ಮಲ್ಲಿ ನಾಯಕತ್ವ ಕೊರತೆ ಅದ, ಅದು ಭಾರತೀಯ ಜನತಾ ಪಕ್ಷಕ್ಕೆ ನಾಯಕತ್ವದ ಕೊರತೆ ಇಲ್ಲ. ಇವತ್ತು ಅದ್ರ ಜೊತೆಗೆ ತಾವೊಂದು ಮಾತು ಹೇಳಿದ್ರು, ಬಿಜಾಪುರದ ಶಾಸಕರಾದಂಥ ಬಸನಗೌಡ ಪಾಟೀಲ್ ಯತ್ನಾಳರು ಉಚ್ಚಾಟನೆ ಆದ ತಕ್ಷಣ ಭಾರತೀಯ ಜನತಾ ಪಕ್ಷಕ್ಕೆ ಸಮಸ್ಯೆ ಅದ. ಇಲ್ಲಿ ಬಹಳಷ್ಟು ಪ್ರತಿ ಮನ್-, ಮತಕ್ಷೇತ್ರದಲ್ಲೂ ಕೂಡ ಬಹಳಷ್ಟು ಬಲಿಷ್ಠವಾದಂಥ ನಾಯಕರಿದ್ದಾರೆ. ಅದ್ರ ಬಗ್ಗೆ ನೀವು ಚಿಂತೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನೀವು ಇನ್ನೊಂದು ಮಾತು ಹೇಳಿದ್ರಿ, ಬಸನಗೌಡ ಪಾಟೀಲ್ ಯತ್ನಾಳನ್ನ ಬೇರೆ ಪಕ್ಷ ಕಟ್ರಿ ಅಂತಕ್ಕಂಥದ್ದು. ಬಸನಗೌಡ ಪಾಟೀಲ್ ಯತ್ನಾಳ್ ಕ್ಲಿಯರ್ ಮಾಡಿಬಿಟ್ಟಾರ, ನಾ ಬೇರೆ ಪಕ್ಷ ಕಟ್ಟಂಗಿಲ್ಲ ತೇಜ. ಯಾಕಂದ್ರೆ ಅವ್ರು ಹಿಂದುತ್ವದ ಆಧಾರದ ಮೇಲೆ ಇರೋದ್ರಿಂದ ಪಕ್ಷ ಕಟ್ಟಿದ್ರೆ ಭಾರತೀಯ ಜನ ಹಿಂದುತ್ವಕ್ಕನೇ ಪೆಟ್ಟು ಬೀಳ್ತಕ್ಕಂಥ ವಿಚಾರ ಇಟ್ಕೊಂಡ ಅವ್ರು ಬೇರೆ ಪಕ್ಷ ಕಟ್ಟಂಗಿಲ್ಲ ಅಂತ ಹೇಳ್ಬಿಟ್ಟು ಕ್ಲಿಯರ್ ಮಾಡಿಬಿಟ್ಟಾರ ಅವ್ರು. ಅವ್ರು ನೀವು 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 ಹೇಳ್ತಕ್ಕಂಥ ಸಲಹೆಯನ್ನು ಅವ್ರೇನು ಕೇಳೋದಿಲ್ಲ. ಯಾಕಂದ್ರೆ ಅವರು ಬಹಳಷ್ಟು ಭಾರತೀಯ ಜನತಾ ಪಕ್ಷದಲ್ಲಿ ಸಾಕಷ್ಟು ಅನುಭವ ಹೊಂದಿದ್ದಾರೆ, ಅವ್ರು ಸ್ವಂತ ನಿರ್ಣಯ ತಗೋತಾರೆ. ಆದ್ರೆ ನಿಮ್ಮ ಹೇಳಿಕೆ ಅಥವಾ ನಿಮ್ಮ ಸಲಹೆ ಅವರಿಗೆ ತೆಗೆದುಕೊಳ್ಳ ತೆಗೆದುಕೊಳ್ಳಲಿಕ್ಕಿಲ್ಲ ಅಂತಕ್ಕಂಥ ಒಂದು ವಿಚಾರವನ್ನು ಹೇಳಿ ಇನ್ನೊಂದು ವಿಷಯವನ್ನು ಪ್ರಸ್ತಾಪ ಮಾಡಿದರು. ಬಸನಗೌಡ ಪಾಟೀಲ್ ಯತ್ನಾಳರು ಒಂದು ಹಿಂದುತ್ವ ಕಂಡುಕೊಂಡಿದ್ದಾರೆ, ಅದಕ್ಕೆ ನಾವು ಅವ್ರನ್ನ ಕಾಂಗ್ರೆಸ್ಸಿಗೆ ಕರ್ಕೊಳ್ಳಂಗಿಲ್ಲ ಅಂತ. ಅಲ್ಲ, ಅವ್ರು ಆಲ್ರೆಡಿ ನಿಮ್ಗೆ ಹೇಳಿಬಿಟ್ಟಾರಲ್ಲ, ಮೊದಲೇ ಹೇಳ್ಬಿಟ್ಟಾರ, ನಾ ಕಾಂಗ್ರೆಸ್ಸಕ್ಕೆ ಹೆಣಸಕ್ಕೆ ಬರೋಣ ಅಂತ ಅವ್ರು ನಿಮ್ಮ ಕಡೆ ಮುಖವನ್ನು ನೋಡಲ್ಲ ಅಂತ ಹೇಳಿದಾರೆ. ಅದು ನಿಮ್ಮ ಕಡೆ ಬರುವಂಥ ಪ್ರಶ್ನೆನೇ ಇಲ್ಲ. ಆದ್ರೆ ನೀವು ಕರ್ಕೊಳ್ಳಂಗಿಲ್ಲ ಅಂತಕ್ಕಂಥ ಮಾತನ್ನು ಹೇಳುವ ಮೂಲಕ ಅದಕ್ಕೆ ಕಾರಣ ಏನು ಹೇಳಿದ್ರಿ? ಬಸನಗೌಡ ಪಾಟೀಲರು ಹಿಂದುತ್ವ ಕಂಡುಕೊಂಡ್ರ, ಅದಕ್ಕೆ ಅವ್ರು ಒಂದೇ ಇದು ಕಂಡುಕೊಂಡ್ರ ಅಂತಕ್ಕಂಥದ್ದು ಹೇಳಿದ್ರಿ. ಅಂದ್ರೆ ನೀವು ಏನು ಮಾಡಿರಿ, ಈಗ ರಾಜ್ಯದ ಜನತೆಗಿರ್ಬೋದು, ಬಿಜಾಪುರ ಜಿಲ್ಲೆ ಜನತೆಗೆ ಕ್ಲಿಯರ್ ಮಾಡಿಬಿಟ್ರಿ. ಅಂದ್ರೆ ಕಾಂಗ್ರೆಸ್ ಅನ್ನೋದು ಹಿಂದುತ್ವದ ವಿರೋಧಿ ಪಕ್ಷ ಅಂತಕ್ಕಂಥದ್ದನ್ನ ಕ್ಲಿಯರ್ ಮಾಡಿದ್ರಿ. ಈಗ ನಾ ಪ್ರಶ್ನೆ ನಿಮಗೆ ಮಾಡಿದೆ, ಬಿಜಾಪುರದಲ್ಲಿನ ನಿಮ್ಮ ಎಷ್ಟು ಗುಂಪು ಅದಾವು? ಒಂದು ಡಿ ಕೆ ಶಿವಕುಮಾರ್ ಗುಂಪಿಲ್ವಾ? ಒಂದು ನಮ್ಮ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಗುಂಪಿಲ್ಲ? ಇಲ್ಲಿ ಎರಡು ಗುಂಪು ಅದಾವ, ಇನ್ನೊಂದು ತಟಸ್ಥ ಗುಂಪು ಅದ ಇಲ್ಲಿ. ಈ ಇಂಥ ಒಂದು ಪರಿಸ್ಥಿತಿ ಒಳಗ ನೀವು ಮುಂದೆ ಚುನಾವಣೆಯನ್ನು ಗೆಲ್ತೆ ಅಂತಕ್ಕಂಥ ಏನು ನಿಮಗೆ ನಂಬಿಕೆ ಅದ ಅಂತಕ್ಕಂಥದ್ದು. ಈಗ ಇನ್ನೊಂದು, ಮೊನ್ನೆ ತಾವು ಎರಡು ವರ್ಷದ ಸಾಧನಾ ಸಮಾವೇಶ ಮಾಡಿದ್ರಿ. ಆದ್ರ ನೀವು ಸಾಧನಾ ಸಮಾವೇಶ ಎರಡು ವರ್ಷದ ಮಾಡೋ ಬದಲು ನೀವು ಎರಡೂವರೆ ವರ್ಷದ ಸಾಧನಾ ಸಮಾವೇಶ ಮಾಡಿದ್ರಂದ್ರ ನಿಮ್ಮ ಕಾಂಗ್ರೆಸ್ಸಿನ ಹುಳುಕೆಲ್ಲ ಗೊತ್ತಾಕೈತಿ ಜನರಿಗೆ. ಜನರಿಗೆ ಆಲ್ರೆಡಿ ಗೊತ್ತದ, ಅದು ಹೊರಗೆ ಬೀಳ್ತದೆ ಅಂತಕ್ಕಂಥದ್ದು. ನಾನು ಒಂದು ಮಾತು ಹೇಳ್ತೀನಿ, ವಿಜಯಪುರ ಜಿಲ್ಲೆಯ ಜವಾಬ್ದಾರಿ ಜಿಲ್ಲಾಧ್ಯಕ್ಷನಾಗಿ ನೀವೇನು ತಿಳ್ಕೊಂಡ್ರಿ ವಿಜಯಪುರ ಜಿಲ್ಲೆಯ ಬಗ್ಗೆ, ಭಾರತೀಯ ಜನತಾ ಪಕ್ಷದ ಬಗ್ಗೆ, ಅವೆಲ್ಲ ತಪ್ಪು ತಿಳುವಳಿಕೆಗಳು. ಬರುವ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಬಿಜಾಪುರದ ಎಂಟು ಮತಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷ ಗೆಲ್ತಂತಕ್ಕಂಥ ವಿಶ್ವಾಸವನ್ನು ಕೂಡ ನಾನು ನಿಮಗೆ ಹೇಳಕ್ ಇಚ್ಛೆ ಪಡ್ತೀನಿ. ನಿಮ್ಮ ಮುಕ್ ನಿಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಗೊತ್ತಾಗೈತಿ, ಬರುವ ದಿನಮಾನದಲ್ಲಿ ಕಾಂಗ್ರೆಸ್ ಬರೋದು ಗೊತ್ತಾಗೈತೆ ಅವ್ರಿಗೆ. ಯಾಕಂದ್ರ ಸರ್ಕಾರಿ ದವಾಖಾನೆ ಇರ್ತಕ್ಕಂಥ ಏನು ಜನ ಔಷಧಿ ಕೇಂದ್ರಗಳನ್ನು ಮಾಡ್ಯಾರ ಕೇಂದ್ರ ಸರ್ಕಾರ, ನೀವು ತೆಗಿಯೋ ಉದ್ದೇಶ ಏನಿತ್ತು? ಎಲ್ಲ ವ್ಯವಸ್ಥೆಗಳಿಗೂ ಅದನ್ನ ಎಕ್ಸ್ಟ್ರಾ ವ್ಯವಸ್ಥೆ ಇತ್ತು. ಇವತ್ತು ಮೆಡಿಸಿನ್ ಸಿಗದಂಥ ಸಂದರ್ಭದಲ್ಲಿ ಅಲ್ಲಿ ಹೋಗಿ ಬಡ ಸಾಮಾನ್ಯ ಬಡವ ಅಲ್ಲಿ ಔಷಧ ತಗೋತಿದ್ದ. ಈಗ ಸಾಕಷ್ಟು ಸರ್ಕಾರದಲ್ಲಿ ಬಂದಂಥ ಪೇಷಂಟ್ಗಳಿಗೆ ನೀವು ಔಷಧವನ್ನು ಬರೆದು ಕೊಟ್ಟಾಗ ಔಷಧಿ ಇಲ್ಲದೆ ಹೊರಗೆ ಕಳಿಸ್ತಾರ. ಅವು ಸಾಕಷ್ಟು ಪೇಷಂಟ್ ಬಿಜಾಪುರ ರೊಕ್ಕ ತಿರುಗಾಡ್ತಿರ್ತಾರ. ಅಂಥ ಪರಿಸ್ಥಿತಿ ಒಳಗೆ ಆ ಜನ ಔಷಧಿ ಕೇಂದ್ರವನ್ನು ಯಾಕೆ ನೀವು ಬಂದ್ ಮಾಡಿರಿ? ಕಾರಣ ಇಷ್ಟೇ, ಆ ಜನ ಔಷಧಿ ಕೇಂದ್ರದ ಒಂದು ಮೇಲೆ ಮೋದಿಯವ್ರ ಫೋಟೋ ಇರ್ತೈತಿ. ಅಂದ್ರೆ ನಿಮ್ಗೆ ಏನು ಭಯ ಹುಟ್ಬಿಟ್ಟೈತಿ ಈಗ ಮೋದಿಯವ್ರ ಬಗ್ಗೆ.
ಆ ಮೋದಿಯವ್ರ ಫೋಟೋ ಅದ ಅಂತಕ್ಕಂಥದ್ದು. ಯಾಕಂದ್ರೆ ನಿಮ್ ಎಲ್ಲರ ಕಣ್ ಮುಂದೆ ಬರೀ ಮೋದಿ ಬರಕೈತಾರೆ ಇವತ್ತು. ಅಂದ್ರೆ ಬರೋ ದಿನಮಾನದಲ್ಲಿ ನಿಮ್ಮ ಸೋಲಿಗೆ ನಿಮಗೆ ನಿಮಗೆ ನಿಶ್ಚಿತ ಆಗ್ಬಿಟ್ಟೈತಿ, ನಿಮ್ಮ ನಿಮ್ಮ ಮುಖ್ಯಮಂತ್ರಿಗಳಿಗೆ ನಿಶ್ಚಿತ ಆಗೈತಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗೆ ಗೊತ್ತಾಗ್ಬಿಟ್ಟೈತಿ ಇವತ್ತು. ಆ ಫೋಟೋ ಒಂದೇ ಕಾರಣ ಇಟ್ಕೊಂಡು ಇವತ್ತು ಅದನ್ನ ಮುಚ್ಚುವಂತ ಕೆಲಸ ಮಾಡಕತ್ತೀರಿ ಅಂತಕ್ಕಂಥದ್ದು. ಇವತ್ತು ಅದ್ರ ಜೊತೆಗೆ ಇವತ್ತು ನೀತಿ ಆಯೋಗದ ಮೀಟಿಂಗ್ ಆಯ್ತು.
ಪಕ್ಷ ಸಂಘಟನೆ ಅಧಿಕಾರದ ಬಗ್ಗೆ ಹೇಳಿದ್ರಿ. ಈಗ ನಿಮ್ಮ ಪಕ್ಷದ ಪ್ರಮುಖ ಕಾರ್ಯಕರ್ತರು ಮತ್ತು ಮುಖಂಡರೇ ಸಾಮಾಜಿಕ ಜಾಲತಾಣಗಳಲ್ಲಿ ಪಕ್ಷದ ಬಗ್ಗೆ ಆ, ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ನಮ್ಮ ಸ ಪಕ್ಷದಲ್ಲಿ ಒಗ್ಗಟ್ಟಿಲ್ಲ, ನಮ್ಮ ಪಕ್ಷದ ನಾಯಕರು ಗುಂಪುಗಾರಿಕೆ ಮಾಡ್ತಾ ಇದ್ದಾರೆ ಅಂತಲೇ ಬಹಿರಂಗವಾಗಿ ಆ, ಒಂದು ಇದು ವ್ಯಕ್ತಪಡಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಿ?
ನಮ್ಮಲ್ಲಿ ಅಂತ ಸಮಸ್ಯೆ ಸದ್ಯಕ್ಕೆ ನನಗೇನು ಕಾಣ್ತಾ ಇಲ್ಲ. ಅವು ಎಷ್ಟು ಸಣ್ಣ ಪುಟ್ಟ ಸಮಸ್ಯೆಗಳದಾವ ನಮ್ಮಲ್ಲಿ, ಯಾವ ರೀತಿ ಮೇಜರ್ ಸಮಸ್ಯೆ ಇಲ್ಲ ಸರ್ ನನ್ನ ಅನ್ಸಿದ.
ಇಲ್ಲ, ಬಹಿರಂಗವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಬರಿತಾ ಇದ್ದಾರೆ ಸರ್ ಅವರು, ಗುಂಪುಗಾರಿಕೆ ಇದೆ, ನಮ್ಮ ನಾಯಕರು ಆ, ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂತೇಳಿ ಅವರೇ ನಿಮ್ಮ ಪಕ್ಷದ ನಾಯಕರು ಮತ್ತು ಕಾರ್ಯಕರ್ತರೇ ಬ- ಬಹಿರಂಗವಾಗಿ ಮಾಡ್ತಾ ಇದ್ದಾರೆ.
ಇಲ್ಲಿ ಯಾರೂ ಮಾಡಿಲ್ಲ.
ಹಂಗೆ ನನ್ನ ಅನ್ಸಿದ ಮಟ್ಟಿಗೆ ಅಂತ ಸಮಸ್ಯೆಗಳು ನನ್ನ ಮುಂದೆ ಬಂದಿಲ್ಲ ಅಂತಕ್ಕಂಥದ್ದು. ಅದು ಏನಾರ ಬಂದ್ರೆ ನಾವು ಆ ಸಮಸ್ಯೆಗಳ ಚರ್ಚೆ ಮಾಡ್ತೀವಿ. ನಮ್ಮಲ್ಲಿ ಅಂತ ಯಾವ ಸಮಸ್ಯೆಗಳು ಇಲ್ಲ ಈಗ.
ಈಗ ಯತ್ನಾಳ್ ಅವರ ಜೊತೆ ಗುರ್ಸ್ಕೊಂಡಂಥ ನಿಮ್ಮ ಕಾರ್ಪೊರೇಟರ್ಗಳು ಮತ್ತು ಕೆಲವು ಮುಖಂಡರುಗಳಿದ್ದಾರೆ, ಅವ್ರ ಮೇಲೆ ಏನಾದ್ರು ದೂರು ಬಂದಿದೆಯಾ? ಏನಾದ್ರು ಕ್ರಮ ತಗೊಳ್ತಾ ಇದ್ದೀರಾ ಹೆಂಗೆ?
ಈಗ ಅವರು ನಮ್ಮ ಭಾರತೀಯ ಜನತಾ ಪಕ್ಷದ ಗುರುತಿನ ಮೇಲೆ ಬಂದಿದ್ದಾರೆ. ಇವತ್ತು ಆ ಚುನಾವಣೆಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳರ ಒಂದು ಸಹಾಯವನ್ನು ತಗೊಂಡಾರ ಅವತ್ತು. ಆದ್ರೆ ಉಚ್ಚಾಟನೆ ಆದ ತಕ್ಷಣ ಅವರೆಲ್ಲರೂ ಪಕ್ಷದ ಜೊತೆನ ಅದಾರ. ಇನ್ನು ಅವ್ರು ಶಾಸಕರಿರೋದ್ರಿಂದ ಅವ್ರ ಜೊತೆ ಅವರು ತಮ್ಮ ಕೆಲಸ ಕಾರ್ಯಗಳಿಗೆ ಅವರು ಸಂಪರ್ಕ ಇಟ್ಕೊಂಡಿರ್ಬೋದು. ಬರುವ ದಿನಮಾನದಲ್ಲಿ ಅವರು ಭಾರತೀಯ ಜನತಾ ಪಕ್ಷದ ಜೊತೆ ಇರ್ತಾರೆ ಅಂತಕ್ಕಂಥ ನಂಬಿಕೆ ನಮ್ಗೆ.
ಈಗ ಯತ್ನಾಳ್ ಅವರು ಬಿಜೆಪಿಗೆ ಬರ್ಮಾಡ್ಕೊಳ್ತಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದಾವೆ ಸರ್ ಮತ್ತೆ ಮರಳಿ.
ನಾನು ಬಿಜಾಪುರದವನಾಗಿ ಬರ್ತಿದ್ರಂದ್ರೆ ನಾವು ಅವ್ರಿಗೆ ವಿರೋಧ ಮಾಡಕ್ ಹೋಗುದಿಲ್ಲ. ನಾವು ಬ- ಭಾರತೀಯ ಜನತಾ ಪಕ್ಷ ಜಿಲ್ಲಾ ಅಧ್ಯಕ್ಷ. ಆದ್ರೆ ಘಟನೆಗಳು ಬಹಳಷ್ಟು ಬಿರುಸಿನಿಂದ ಆಗಿ ಹೋಗ್ಯಾವ. ಕ- ಉಚ್ಚಾಟನೆ ಮಾಡುವಾಗ ಕೂಡ ಬಹಳಷ್ಟು ಸಮಯ ಕೊಟ್ಟು ಉಚ್ಚಾಟನೆ ಮಾಡಿದಾರೆ. ತೆಗೆದುಕೊಳ್ಬೋದು, ಆದ್ರೆ ಸದ್ಯದ ಪರಿಸ್ಥಿತಿಯಲ್ಲಿ ಅಷ್ಟು ಸರಳಾಗಿ ಈ ದೌಡಾಗಿ ದೌಡ ಆಗ್ತಕ್ಕಂಥ ಕೆಲಸ ಅಲ್ಲ. ಅದಕ್ಕೆ ಸಮಯ ತಗೊಂಡು ಆಗ್ತೈತೋ ಇಲ್ಲೋ ಅನ್ನೋದು ನನಗೂ ಹೇಳಕ್ಕಾಗೋದಿಲ್ಲ.
ಅಂದ್ರೆ
ಯಾಕಂದ್ರೆ ನಾ ಜಿಲ್ಲಾ ಅಧ್ಯಕ್ಷ, ಅದು ಹೈಕಮಾಂಡ್ ಇರೋದ್ರಿಂದ ಅದು ನನಗೆ ಹೆಚ್ಚು ವಿಷಯ ನನಗೆ ಬರಲ್ಲ, ನನಗೆ ಗೊತ್ತಿದೆ ವಿಷಯ ಇಷ್ಟ.
ಅಂದ್ರೆ ಹೈಕಮಾಂಡ್ ನಿರ್ಧಾರ ಮಾಡಿದ್ರೆ ತಾವು ಅದನ್ನ ಸ್ವಾಗತಿಸ್ತೀರ ಅನ್ನಂಗೆ ಐತ್ರಿ.
ಬಂದ್ರೆ ಸ್ವಾಗತ ಮಾಡ್ತೀರಲ್ಲ.
ಭಾರತೀಯ ಜನತಾ ಪಕ್ಷ ಹೈಕಮಾಂಡ್ ನಿರ್ಣಯಕ್ಕೆ ನಾವು ತಲೆ ಬಾಗ್ಲೇಬೇಕು. ಆದ್ರೆ ಅಷ್ಟು ಸರಳ ಆಗ್ತಕ್ಕಂಥ ಕೆಲಸ ಅಲ್ಲ ಅಂತಕ್ಕಂಥದ್ದು ಕೂಡ ನನಗೆ ಅನಿಸ್ತಾ ಇದೆ.